ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಅಕ್ಷತಾ.
ಹಾಂ,
ಇವತ್ತು ನಾನು ಮತ್ತು ನನ್ನ ದಡ್ಡ ಇಬ್ಬರು ಒಟ್ಟು ಸೇರ್ಕೊಂಡು ಬಸ್ಲಿ ನಡುವ ಅಂತೇಳಿ ಹೇಳಿ ಬಸ್ಲಿ ಬೀಳನ್ ಕೊಯ್ಕಪ್ಪಂತ ಹೊರಟಿತ್ತು.
ಬಸಳೆ ನಡು. ಅಲ್ಲ, ನಡುದೀಗಲ್ಲ, ಕೊಯ್ಕ ಬಂದ್ಬಿತ್ತು ಬಯ್ಯಪ್ಪ ನಡುಕಾಗ ಬೆಳಗ್ಗೆ ನಡು ಹೊಂಡ ಎಲ್ಲ ಮಾಡಿ ಬಿತ್ತು.
ಹಾಂ, ವಿಷಯ ಗೊತ್ತಾಯ್ತಲ್ಲ, ಸಂಜೆ ನಡಬಾರ್ದಂತೆ, ಅದಕ್ಕೆ ಈಗೆಲ್ಲ ರೆಡಿ ಮಾಡಿ ಇಡುದಂತೆ.
ಹ್ಞೂ,
ನಾಳೆ ಬೆಳಿಗ್ಗೆ ನಡುದಂತೆ.
ಈಗ
ಮಧ್ಯಾಹ್ನದ ಮೇಲೆ ನಡುಕಾಗ ಅಂತೇಳಿ ಹೇಳಿ ನಾವು ಗಿಡ ಕೊಯ್ಯೋದನ್ನ ಅಲ್ಲೇ ಸ್ಟಾಪ್ ಮಾಡಿ ನಾವೀಗ ಬಸಳೆಗೆ ಚಪ್ರ ಎಲ್ಲ ಬೇಕಲ್ಲ, ಅದನ್ನು ಹಾಕುವ ಅಂತೇಳಿ ಹೇಳಿ ಹೊರಟಿತ್ತು.
ವಾಪಸ್.
ಲೈಕ್ ಮಾಡಿ ಒಂದು ಬಸ್ಲಿ ಚಪ್ರ ಮಾಡಿ ಬಸ್ಲಿ ನಡುವ. ನಂಗೆ ಸಾಕಿಡ್ದು ಆಯ್ತು. ಇಷ್ಟೇ ಒಂಚೂರು ಒಂದಿಷ್ಟೇ ಜಾಗ ಹೊದ್ಕಡ್ದೆ ನಂಗೆ ಸಾಕಿಡ್ದೋಯ್ತು. ಇವಾಗ ನೆಕ್ಸ್ಟ್ ಎಂತ ಮಾಡೋದಂದರೆ ಒಂದು ಚಪ್ರ ಕಣಂಗೆ ಸಣ್ಣಕ್ಕೆ ಚಪ್ರ ಕಣಂಗೆ ಮಾಡೋದು. ಆಮೇಲೆ ನಾಳೆ ಬೆಳಗ್ಗೆ ನಾವು ಬಸ್ಲಿಗೆ ಗಿಡ ನಡೋದು. ಇವತ್ತು ನಡುಕಾಗಂತೆ ಅಂದರೆ ಸಂಜೆ ಎಲ್ಲ ನಡುಕಾಗಂತೇಳಿ ಹೇಳ್ತಾರೆ ದೊಡ್ಡವರು. ನಮ್ಮ ದಡ್ಡ ಈಗ ಹೇಳ್ರು ಸಂಜೆ ನಡುಕಾಗ ನಾವೀಗ ಕೊಯ್ದಿಡುವ ಅಂತ ಅದ್ರಂಗು. ಅದಕ್ಕೆ ನಾ ಹೇಳಿದೆ ಹಂಗೆ ನಾಳೆನೇ ಕೊಯ್ಯುವ, ಈಗ ಖಾಲಿ ಎಲ್ಲ ಹೊಂಡ ಗಿಂಡ ರೆಡಿ ಮಾಡಿ ಚಪ್ರ ಗಿಪ್ರ ಹಾಕೋದಿದ್ರೆ ಸಣ್ಣಕ್ಕೆ ಹಾಕಿ ರೆಡಿ ಮಾಡಿ ಇಟ್ಕೊಂಬ ಅನ್ಕಂಡು. ಸೊ ಹಾಗೆ ಮಾಡುವ ಅಂತೇಳಿ ಎಣಿಸ್ತು. ಎಲ್ಲ ಆದಮೇಲೆ ಮತ್ತೆ ವಾಪಸ್ ವಿಡಿಯೋ ಮಾಡ್ತೆ. ನನಗೆ ನನ್ನ ದಡ್ಡಂಗೆ ಮೊಬೈಲ್ ಹಿಡ್ಕೊಂಬತ್ತಿಲ್ಲ, ನನ್ನ ಹತ್ರ ಸ್ಟ್ಯಾಂಡ್ ಇಲ್ಲ. ಸ್ಟ್ಯಾಂಡ್ ಇದ್ದರೂ ಇಲ್ಲಿ ಇಡೋಕ್ಕಾಗ್ದಲ್ಲ. ಅದಕ್ಕೆ ನಾನು ಎಷ್ಟೊತ್ತಷ್ಟು ಮಾಡಿದೆ, ಒಂದು ಚುಚ್ಚೂರು ದಡ್ಡ ಹಿಂಗೆ ಹಿಂಗೆ ಮಾಡಿ ಅಂತದೋ ಮಾಡಿ ಒಂದು ವೀಡಿಯೋ ಮಾಡಿರ. ಇನ್ನು ಮಿಕ್ಕದ್ ನಾನು ನಾಳೆಗೆ ಮಾಡ್ತೆ. ಬಸಳೆ ಚಪ್ಪರ ಸಾಧಾರಣ ಮಟ್ಟಿಗೆ ರೆಡಿ ಆಯಿತು. ಇನ್ನು ನಾಳೆ ಇಲ್ಲಿ ಗಿಡ ನಟ್ಟರೆ ಆಯಿತು, ಮತ್ತೆ ಅದು ಹೆಂಗೆ ಬೆಳೀತೋ ಅದಕ್ಕೆ ಬಿಟ್ಟದ್ದು. ಇವತ್ತು ಬೆಳಿಗ್ಗೆ ಆಯಿತು, ಬೆಳಿಗ್ಗೆ ಆಯಿತು. ಅದಕ್ಕೆ ನಾವೇನಿಸಿತ್ತು, ನಿನ್ನೆ ಸಂಜೆ ಅರ್ಧ ಮಾಡಿತ್ತಲ್ಲ, ಇವತ್ತು ಅದನ್ನು ಫುಲ್ ಮಾಡು ಅಂತ ಹೇಳಿ ಇವಾಗ ಕತ್ತಿ ಹಿಡ್ಕೊಂಡು ಹೊರಟಿದೆ. ಎಲ್ಲಿಗಂದರೆ ಬಸ್ಲೆ ಕೊಯ್ಕ ಹೋಗ್ಲಿಕ್ಕೆ ಹತ್ರ ಬಂದೆ. ಇಲ್ಲಿ ಫುಲ್ ಹನಿ ಹನಿ ಇತ್ತು, ಸೂರ್ಯ ಮೂಡಿತ್ತು, ಎಲ್ಲರೂ ಗೆದ್ದೆಂಗೆಲ್ಲ ದನ ಕಟ್ಟಿಕ್ಕೆ ಹೋಯ್ದು, ಹಕ್ಕಿಗಳೆಲ್ಲ ಹಾರ್ತಿತ್ತು, ಕಾಮುಕೆ ಖುಷಿ ಆಯ್ತು. ನಾನೀಗ ನಮ್ಮದು ಬಸ್ಲೆ ಗಿಡದ ಹತ್ರ ಬಂದಿದ್ದೆ. ಇದು ನಮ್ಮದು ಬಸ್ಲೆ ಗಿಡ, ಇದು ನಮ್ಮ ಅಮ್ಮ ಹಾಕಿದ್ದು. ಇದನ್ನೇ ಇವಾಗ ಕೊಯ್ದು ಒಂದು ಬುಡ ಮಾಡಿ ಅಲ್ಲಿ ನಡುವ ಅಂತೇಳಿ ಹೇಳಿ ಎಣಿಸಿತ್ತು. ಎಲ್ಲ ದನ ಬಂದು ತಿನ್ಕೊಂಡು ಹಾಪಕ್ಕಾಗ ಅನ್ಕೊಂಡು ಹೇಳಿ ನಮ್ಮಮ್ಮ ಫುಲ್ಲು ಬೇಲಿ ಕಣಂಗೆ ಮಾಡಿಟ್ಟಿರೋ. ಆದರೂ ಸಮೇತ ಮೂರನೇವ್ರು ದನ ಎಲ್ಲ ಬಂದ್ಕೊಂಡು ತಿನ್ಕೊಂಡು ಹೊತ್ತು. ಅಡ್ಡಿಲ್ಲ, ಪರವಾಗಿಲ್ಲ. ಹಬ್ಬಕ್ಕಾಗ್ತೀರಿ ದನ ಹೊತ್ತ. ಯಾರೋ ಮೊದಲೇ ಒಂದು ಕೊಯ್ದೆ ಇಟ್ಟು ಈಗ ನಮ್ಮ ಅಮ್ಮ ಇರ್ಕ ಸ್ವಲ್ಪ ಬುಡ ಬುಡವೇ ಕೊಯ್ದೆ. ಈಗ ಇದೆಲ್ಲ ಲಾಯ್ಕ್ ಇಟ್ಟಿದೆ. ನಮ್ಮಮ್ಮ ನಿನ್ನೆ ಬಸ್ಸಿಗೆ ಸಾರಿಗೆ ಮಾಡಿದ ಇದು ಲಾಯ್ಕ್ ಲಾಯ್ಕ್ ಬುಡ ಎಲ್ಲ ಇಲ್ಲೇ ಇಟ್ಟಿರ. ನಲ್ಕು ಪೂರ ನಮ್ಮನೆ ಇದು ನಿನ್ನೆ ಪದಾರ್ಥದಂಗಿದೆ.
ಅದು ಅಂಗಡಿನ ತಂದು ಬಸ್ಲಿ ಮಾರಿದ್ದೆ.
ಹೌದಾ? ಹಂಗಾರೆ ಇದನ್ನು ಕೊಯ್ದು ಇಟ್ಟಿತ್ತು ಹೊದ್ದೆ ಇದೆಲ್ಲ ಫುಲ್ ಬೆಳೆದಿತ್ತು.
ಈಗ ಇದೊಂದು ಕಾಣಿ, ಇಲ್ಲ ಇದು ಸಣ್ಣ ಸಣ್ಣ ಕಪ್ ಕಪ್ ಕಲರ್ ಇದೆಯಲ್ಲ ಕಾಳು ಕಾಳು, ಇದು ಬಸಳೆದ್ದು ಬೀಜ. ಇದು ಬಸಳೆದ್ದು ಬೀಜ. ಇದನ್ನ ಸಮೇತ ನಾವು ಒಣಸಿ ಗಿಡ ಮಾಡ್ಲಕ್ಕ. ಅದೇ ಇದು ಬೆಳಿಲಿಕ್ಕೆ ತುಂಬಾ ಟೈಮ್ ತಗಂತು. ಈ ಸ್ಟೆಮ್ಮನ್ನ ತೆಗೆದು ಹಾಕ್ರೆ ಬೇಗ ಆತು. ಇನ್ನೊಂದು ಈ ಬುಡ ಒಂದು ಬುಡ ಕೊಯ್ತೆ ಸಾಕು ಅಲ್ಲ? ಎಸ್ ಸಾಕು, ಇಷ್ಟೇ ಸಾಕು. ನಮ್ಮ ಹತ್ರ ಜಾಸ್ತಿ ಜಾಗ ಇಲ್ಲ, ಅಷ್ಟೇ. ಇಷ್ಟೇ ಇಷ್ಟಕ್ಕಾಗುವಷ್ಟೇ ಬುಡ ಎಂತ ಮಾಡೋದು, ಹೊಂಡ ಮಾಡೋದು ನಾನು. ಸೊ ಇಷ್ಟನ್ನೇ ತಗೊಂಡು ಹೋಗ್ತೆ. ಇದನ್ನೇ ನಡುವ ಇವತ್ತು ಎಷ್ಟು ಚಂದ ಆಗುತ್ತೆ ಅಂತ ನೋಡುವ. ಅಷ್ಟು ಕೊಯ್ಕೊಂಡು ಹೊತ್ತಿದ್ದೆ ಇದನ್ನ ನಡುವ ಅಂತೇಳಿ ಹೇಳಿ ಗದ್ದೆಂಗೆ ಹಾಕುದಿಲ್ಲ. ಗೆದ್ದೆಂಗೆ ಹಾಕ್ರೆ ದನಗಳೆಲ್ಲ ಬಂದು ತಿನ್ಕೊಂಡು ಹೋಗ್ತದೆ. ಅಂದ್ರೆ ನಾವು ಮನೆ ಸ್ವಲ್ಪ ದೂರ ಇಪ್ಪುದ್ರಿಂದ ಗೆದ್ದೆ ಅಷ್ಟು ಕರೆಕ್ಟಾಗಿ ದನ ಬಂದು ತಿನ್ನುದು ಕಾಣಿಸುದಿಲ್ಲ. ಅದಕ್ಕೆ ನಾವು ಮನೆ ಹತ್ರವೇ ಹಾಕುವ ಅಂತೇಳಿ ಹೇಳಿ ಇದನ್ನೀಗ ಬೆಳಂ ಬೆಳಗ್ಗೆ ಕೊಯ್ಕೊಂಡು ಹೋಗ್ತಾ ಇದ್ದೆ.
ಎಷ್ಟು ದೊಡ್ಡದಿತ್ತು ಗಾಣಿ, ದಪ್ಪ ಆತಿಲ್ಲ, ಉದ್ದ ಆತು.
ನನ್ನ ದಡ್ಡ ನಿನ್ನೆ ಫುಲ್ ಕಂಪ್ಲೀಟ್ ಮಾಡಿ ಮನ್ಕೊಂಡಿರೋ, ಭಾರಿ ಚಂದ ಮಾಡಿರೋ. ಇದು ನನ್ನ ದಡ್ಡ ಮಾಡು ಚಪ್ರ ದಡ. ಫಸ್ಟ್ ನೀವೇ ನಟ್ಟು ಬಿಡಿ.
ನಾನು ಅಟ್ಟಾಯ್ತು ನೀವು
ಹೌದಾ? ಇವ್ರೀಗ ನಿನ್ನೆ ರಾತ್ರಿ ಎಂತ ಇದು? ನೀವೇ ಅಲ್ಲ ನನ್ನ ಸಂಜೆ ನಡುಕಾಗಂತ ಹೇಳಿದ್ ಇಲ್ಲಿ ನಟ್ಟಿರಿ ಒಂದು ಬಸ್ಲಿ.
ಈಗ ನಟಿಕದ್ನ ಗೊಬ್ಬರ ದೊಡ್ಡದೊಂದು ಹಾಕಿನಲ್ಲ.
ಈಗ ನಟ್ಟದಾ? ಹಾಂ ಅಡ್ಡಿಲ್ಲ. ಹಾಂ ಈಗ ನಟ್ಟದ ಅಡ್ಡಿಲ್ಲ. ಒಂದು ನಡಿ.
ಒಳ್ಳೆ
ದೊಡ್ಡ ದೊಡ್ಡ ವಿಡಿಯೋ ಮಾಡಿದ್ಯಾ?
ಹ್ಞೂ ಮಾಡ್ತಾ ಇದ್ನಲ್ಲ.
ರೈತ ಮಹಿಳೆ
ನೀವು ಫ್ರೇಮಿಗೆ ಅಡ್ ಮಾಡಬೇಡಿ ದಡ ನನಗೆ.
ಕೂತ
ಹ್ಞೂ ಬಿಟ್ಟು ಬಿಟ್ಟು ಬೇರೆ ಮಣ್ಣು ಇಟ್ಕೊಂಡು ಹಾಕು.
ಹೌದು, ಒಳ್ಳೆ ಬಸ್ಲಿ ಹಾಕಿವ್ರಿ ದಡ.
ಹ್ಞೂ ಹ್ಞೂ ಅದನ್ನೇ ಬೇಡ, ಸಂತೆ ಮಾರೋಕೆ ಆರೆ ಸಾಕು ಹೇಳ್ಬೇಡ.
ಈ ಸಲ ಮಸ್ತ್ ಬಸ್ಲಿ ಮಾಡಿ ಸಂತಿಗೋಪ ಸಂತಿಗೆ ಹೋಗಿ ಸುಮಾರು ದುಡ್ಡು ಮಾಡುವ. ಸುಮಾರು ದುಡ್ಡು ಸುಮಾರು ದುಡ್ಡು ಮಾಡಿ ನಾವೊಂದು ನೀವು ಒಂದು ದೊಡ್ಡ ದೊಡ್ಡ
ಹ್ಞೂ ಮತ್ತೆ ಸಹ ಚೇಂಜ್ ಮಾಡ್ಕೊಂಬ,
ಮನೆ ಕಟ್ಟಿ
ಹಾ
ಚೇಂಜ್
ಮನೆ ಕಟ್ಟಿ.
ಮನೆ ಕಟ್ಟದ ದೊಡ್ಡ ದೊಡ್ಡ ಚೇಂಜ್ ಮಾಡ್ಕೊಂಬ.
ಅಲ್ಲ, ಚೇಂಜ್ ಮಾಡ್ಕೊಂಬ. ಅದೇ
ಹಾ ಫುಲ್ ಫುಲ್ ಮನಿ ಹಾಯ್ತಲ್ಲ ಎಂತ ಖಾರಿ ತಗ ಬನ್ನಿ.
ಬೇಡ ಹಾರಿತ ಇಂದ್ಯಾ ಅಲ್ಲಿ ಬೇರೆ ಮಣ್ಣು ಹಾಕೊಂಬ
ಫುಲ್ ಒಳ್ಳೆ
ಇವಾಗ ಬಸ್ಲಿ ಕಮ್ಮಿ ಇದು ಎಂತ ಚಪ್ರ ಜಾಸ್ತಿ ತೋರ್ತಿತ್ತಲ್ಲ, ಇನ್ನು ಇನ್ನು ಒನ್ ಮಂತಲ್ಲಿ ಚಪ್ರನೇ ತೋರುದಿಲ್ಲ.
ನೆಕ್ಸ್ಟ್ ಬಸ್ಲಿ ಚಪ್ರವೇ ತೋರುಕಾಗ ಅಷ್ಟು ಬಸ್ಲಿ ಐತೆ ದೇವ್ರೆ.
ಇದೆಲ್ಲ ನಮ್ಮ ದೇವರು. ಇದು ಹೈಗೊಳ್ಳಿ ದೇವರು, ಅದು ಚೌಂಡಿ ದೇವರು,
ಇದೆಲ್ಲ ನಾವು ಮನೆ ಕಟ್ಟುವ ಕಟ್ಟದ ದಿನವೇ ಪ್ರತಿಷ್ಠಾಪನೆ, ಇದಕ್ಕೆ ಪ್ರತಿಷ್ಠಾಪನೆ ಕೊಟ್ಟು ನಾವು ಮನೆ ಒಕ್ಲು ಮಾಡುದು.
ಇದು ನೀಚ ದೇವರು.
ಗೆದ್ದಿಂದ ದಡ್ಡ ಈಗ ಕಡ್ಕೊ ಬಂದದ್ದು. ಗೆದ್ದಿ ಮಣ್ಣು ಸ್ವಲ್ಪ ಹಾಕು ನೊಲುವ ಇಲ್ಲಿ ಅಂತ ಉಲ್ಟ ಹಾಕಿ ದಡ ಹುಲ್ಲೆಲ್ಲ ಅಡಿ ಹೋಯ್ಲು ಕಳಿ ಹತ್ತಿಲ್ಲ ಅಂತ.
ಅಂತ ಆಗ್ತದೆ.
ಎಸ್ ತಡಾ
ಇಲ್ಲ ಕೊಂಡ.
ಒಳ್ಳೆ ಬಸ್ಲಿ ಆಯ್ತು ದಡ.
ಹ್ಞೂ ಹ್ಞೂ
ಸಂತೆ ವ್ಯಾಪಾರ ಮಾಡು ಅಕ್ಕ. ಬ್ರಹ್ಮ ಸಂತೆ ವಾಪಸ್ ತಡಿ.
ನಾನು ಕೋಕರ್ ನೀನು ರೇಟ್
ಹೌದಾ?
ಸಂತಿಗೆ ವ್ಯಾಪಾರಕ್ಕೆ ನೀನು ಪಾಪ ಕೊಡ್ದಾಗ್ತದೆ.
ಪಾಪ ಅಲ್ಲೇ ಬಡ್ದಾಕ್ತಾರೆ ಸಂತೆ ಬರ್ತೀಯಾ ಬಸ್ ಬಸ್ ಅನ್ಕೊಂಡು ಹೇಳಿ ಅಲ್ಲೇ ಬಂದ ಅಲ್ಲೇ
ಅದು ಇತ್ತು.
ಮಂಗಳಾರತಿ ಅಲ್ಲೇ ಅಲ್ಲೇ ಮಂಗಳಾರತಿ ಮಾಡ್ತಾರೆ.
ಅಲ್ಲೇ ಚಿನ್ನ ಸರ ಅಲ್ಲೇ ಅಲ್ಲೇ ಚಿನ್ನ ಸರ ಅಲ್ಲೇ ಚಿನ್ನ ಸರ ಕೊಡ್ಸಿ ಕರ್ಕ
ಅಜ್ಜಿಗೆ ಬೇರೆ ಕೆಲಸ ಇಲ್ಲ, ಅಜ್ಜಿಗೆ ಹೇಳು ಅಲ್ಲೇ.
ನಿಂಗು. ಹಾ ಬಸ್ ಬಸ್ ಸ್ವಾಮಿ ದೇವ್ರೆ ಒಳ್ಳೆ ಬಸ್ಲಿ ಆಗಿ
ಆಯ್ತು
ಬಾಮಿಯಿಂದ ನೀರು ಎತ್ಕೊಂಡು ಹೋಗಿ ಬಸ್ಲಿ ಗಿಡಕ್ಕೆ ಹಾಕುವ. ನನ್ನ ಪರ್ಮಿಷನ್ ಇಪ್ಪಕ್ಕೂ ಅಡ್ಡಿಲ್ಲ ಅಂತೇಳಿ ಹೇಳಿ.
ಸಾಕಾತಿಲ್ಲ.
ತಪ್ಪು ಮಾಡಿದಳಂದು ಕೂಗ್ರಿ ಮತ್ತೆ.
ಹಾಕದವ್ರು ಈಗ ಸಾಕಾತಿಲ್ಲ, ಹೊಸ ಮಣ್ಣು ಹಾಕಿತ್ತಲ್ಲ.
ಅಲ್ಲ, ಈಗ ನಾನು ಇದು
ತೆಗಿ ತೆಗಿ, ನೀರು ತಗೊಂಡು ತೆಗಿ.
ಬಂದ್ಲು.
ಬೇಡ, ಈಗ ತಗೊಳ್ಳಿ.
ನೀ ಕೊಟ್ಲಲ್ಲ, ಅವ್ರು ಕೊಟ್ಟಿರು.
ಇದು ಚಿಗುರು ಬೇಕಂದ್ರೆ ಒಳಬದು ನೀರು ಇದು ನೀನು ನೋಡಿ ಬಂದು ಕಣ ರಾತ್ರಿ ನೀರು ಬಂದ್ರೆ ಹೋಗುದು.
ಕೆಳಗಿಡುದಿಲ್ಲ ನೀರು.
ಬಾದಿಲ್ಲ.